Good morning ಎಲ್ಲರಿಗೂ.
Good morning.
ಇವತ್ತು ಅಮ್ಮನಿಂದ ಸ್ಟಾರ್ಟ್.
ಒಂದು ಸೀರೆ ಸ್ವಲ್ಪ ಇಸ್ತ್ರಿ ಮಾಡೋಣ ಅಂತ ಹೇಳಿ, ಇದು ಇಸ್ತ್ರಿ ಸರಿ ಇಲ್ಲ, ಡಬ್ಬ ಇದು. ಎಂತ ಇಸ್ತ್ರಿ ಇದೇ ಎಳಿತದೆ ಇದರದ್ದು, ಎಂಥದ ಇಲ್ಲಿ ಓಪನ್ ಆಗಿದೆ ಇರಬೇಕು ಸೀರೆಗೆ ಇದು ಮಗಿ ಶ ಸೀರೆದು ನೂಲು ಎಳಿತಾ ಉಂಟಿತ್ತು. ಈಗ ಮಾಡಿದಾಗ ಒಂದು ಸ್ವಲ್ಪ ಇಲ್ಲಿ ಒಂದು ಸರಿ ಮಾಡೋಣ ಅಂತ ಹೇಳಿ. ಯಾವಾಗಲೂ ಹಾಗೆ ಏನಾದರೂ ಅರ್ಜೆಂಟ್ ಇರುವಾಗ ಏನಾದರೂ ಆಗುತ್ತೆ. ಹೌದು ನೋಡಿ, ಅದೇ ನೂಲು ಎಳಿತಾ ಉಂಟು, ಸಾಕು ಇಸ್ತ್ರಿ.
ವಿನನ್ನೆಲ್ಲ ಹೊರಗೋಗಿದ್ದಾರೆ ನಮಗೆ ಪೇಸ್ಟ್ ತರಲಿಕ್ಕೆ. ನಾವೆಲ್ಲ ಇಲ್ಲಿ.
ನಮಗೆ ಪೇಸ್ಟ್ ತರಲಿಕ್ಕೆ ಇಲ್ಲಿ ಪೇಸ್ಟ್ ಇಲ್ಲಿ ಸಿಗೋದಿಲ್ಲ, ಪೇಸ್ಟ್ ತರಲಿಕ್ಕೂ ಮರ್ತೋಯ್ತು. ನಾವೆಂದರೆ ವೆಂಕಿಯವರ ಮನೆಗೆ ಹೋಗೋದಂತ ಹೇಳಿದ್ವಿ ಅಲ್ವಾ. ಆದರೂ ನಾನು ಬ್ಯಾಗಲ್ಲಿ ಎಲ್ಲಿ ಹೋಗೋದಾದ್ರೂ ಒಂದು ಪೇಸ್ಟ್ ಇಡ್ತೀನಿ, ಇವತ್ತು ಇಡ್ಲಿಕ್ಕೂ ನೆನಪಿಲ್ಲ ನನಗೆ ಅರ್ಜೆಂಟ್ ಅರ್ಜೆಂಟಲ್ಲಿ. ಅಂದರೆ ಆ ರೂಮೆಲ್ಲ ಖಾಲಿ ಮಾಡಲಿಕ್ಕಿತ್ತಲ್ಲ ನಮಗೆ, ನಾವು ಇದ್ದ ರೂಮೆಲ್ಲ, ಹಾಗೆ ನನಗೆ ಅದು ಇದಾಗಲಿಲ್ಲ. ಇದು ನಂದು ಸೀರೆ ಇವತ್ತಿಗೆ. ಇವಾಗ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ನಾನು. ನನಗೆ ಖುಷಿ ಏನು ಗೊತ್ತುಂಟಾ, ನನ್ನ ಮುಖ ಒಂದು ಸರಿ ಆಯಿತು ನಂದು. ಇದು ನೋಡು, ಎಲ್ಲಿ ನೋಡ, ಎಲ್ಲ ಕೆಂಪು ಕೆಂಪು ಬಿದ್ದಿತ್ತಲ್ವಾ.
ಹೌದಾ? ಹ್ಞೂ ಹಾಂ
ಎಷ್ಟು ಎರಡು ದಿನ ಫಾಸ್ಟ್ ಫಾಸ್ಟ್ ಸ್ಕಿನ್ ಕೇರ್ ಮಾಡಿದೆಲ್ಲ. ಬೆಳಿಗ್ಗೆ ಅದು ಫಸ್ಟ್ ನೋಡಿದ್ದದೇ ನೋಡಂತ ಇಲ್ಲಿ ಎಷ್ಟು ಗಲೀಜುತ್ತ ಮೂಗಿನ ಮೇಲೆಲ್ಲ.
ಹ್ಞೂ
ಆಯಿತು, ಖುಷಿ ಆಯಿತು. ಈಗ ಹಿಂಗೆ ತಗೊಂಡು ಬಂದಿದ್ದೀನಿ, ಈಗ ಮತ್ತೊಮ್ಮೆ ಮಾಡಬೇಕು, ಮಾಡಿ ಆಮೇಲೆ ಮೇಕಪ್ ಮಾಡೋದು ಅಂತೇಳಿ. ಫೇಸ್ ವಾಶ್ ಎಲ್ಲ. ಓಕೆ, ಸೀರೆ ready, blouse ready, jewellery ready, ಇನ್ನು ನಿಮ್ಮದು ಬಾಕಿ ಎಲ್ಲ ನಂದಾಯ್ತು.
ಹ್ಞೂ ನಮ್ಮದು ಇಲ್ಲಿ ಉಂಟು.
ಅಪ್ಪಂದೊಂದು ಶರ್ಟ್ ಒಂದು ಇಸ್ತ್ರಿ ಮಾಡಾಯ್ತಾ ನಿಂದು ಮಾಡುವಾಗ.
ಹ್ಞೂ ಆಯಿತು.
ನೂರು ರೂಪಾಯಿ ಅಂತೆ ಇದು, ಎಂತ ಅಲ್ಲ, ಒಂದು ಮೊಳಕ್ಕೆ ನೂರು ರೂಪಾಯಿ ಅಂತೆ.
ಹ್ಮ್.
ಶ್ಯೆ, ತುಂಬ ರೇಟ್ ಆಯಿತು.
ಇನ್ನೊಂದು ತರ್ಬೋದಿತ್ತು ಚಿಕ್ಕದಾಯ್ತಲ್ಲ.
ಹೌದು, ಪರಿಮಳ ಇದೆ, ಚಿಕ್ಕದಾಯ್ತು.
ಎಲ್ಲ ಹೇಳಿದೆ ಪಿನ್ ಮತ್ತೆ ಅದು ಸಿಗಲಿಲ್ಲ, ಸೇಫ್ಟಿ ಪಿನ್.
ಸೇಫ್ಟಿ ಪಿನ್ ಸಿಗ್ಲಿಲ್ವಾ?
ಅಲ್ಲಿ ಒಂದಿತ್ತು, ಒಂದಿದ್ದು ಅಲ್ಲಿ.
ಕಾರಲ್ಲಿ ತಗೊಂಡು ಬಂದ್ಯಾ? ಹಾಂ, ಮತ್ತೆ ಇದು ಕ್ಲಿಪ್. ಹಾಂ, ಓಕೆ. ನೋಡಿ, ನನ್ನ ಹುಡುಗರು ನನಗೆಲ್ಲ ರೆಡಿ ಮಾಡಿ ಕೊಡ್ತಾರೆ, ಸೇಫ್ಟಿ ಪಿನ್ನು, ಹೂವು, ಅದು ಇದು ಎಲ್ಲ.
ತುಂಬಾ ದೂರ ಇತ್ತು, ಇಲ್ಲಿ ಇಲ್ಲಿ ಸಿಗ್ಲಿಲ್ಲ ಏನು.
ದೂರ ಇತ್ತಾ?
ನೋಡು ನೋಡಿ, ಅವನಿಗೆ ಖುಷಿ ಆಯಿತು. ನಾನು ಹೇಳಿದ್ದೆ ಅಲ್ಲ.
ಅವನಿಗೆ ಖುಷಿ ಆಗುತ್ತೆ ಅದು ಶರ್ಟ್, ನನಗೆ ಹೇಳಿದ್ರೆ ಅವನಿಗೆ ಸಿಟ್ಟು ಬರುತ್ತೆ.
ಹಾಂ, ಮತ್ತೆಂತ? ಹಾಂ, ನಾನು ಹೇಳಿದ್ದೆ ಅಮ್ಮನಿಗೆ ನಿನ್ನೆ.
ಸರಿ, ಇಸ್ತ್ರಿ ಮಾಡು ವಿನೋ, ಅಯನ್ ಮಾಡಿ ಹಾಕು, ಇಲ್ದಿದ್ರೆ ಗಲೀಜು ಕಾಣುತ್ತೆ
ನಾನು ಏನು ಈಗ.
ಅದು.
ಅದು ಅವನಿಗೆ.
ಅದು ಇರಲಿ, ನೀನು ಮುಟ್ಟಬೇಡ ಈಗ ಅದೆಲ್ಲ. ಹಾಂ,
ಹ್ಞೂ.
ಇದು ಬಳೆ ಇವತ್ತಿಗೆ ನಂದು. ಓಕೆ, ಫಸ್ಟಿಗೆ ನಂದು ಹಲ್ಲುಜ್ಜಿ ಸ್ಕಿನ್ ಕೇರ್ ಮಾಡ್ತೀನಿ, ಆಮೇಲೆ ನಂದು ರಪ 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 ಇದು ಮಾಡೋದು. ಸ್ಕಿನ್ ಕೇರ್ ಸ್ಕಿಪ್ ಮಾಡಲಿಕ್ಕಿಲ್ಲ, ಇದು ಮಾಡಿ ಆಮೇಲೆ ಇದರ ಮೇಲೆ ಮೇಕಪ್ ಮಾಡಿದರೆ ಆಯಿತು.
ನಿಮ್ದೆಲ್ಲ ಆಯ್ತಾ?
ನಮ್ದಾಯ್ತು ಎಲ್ಲ ಫುಲ್.
ನಾನೇ ಲಾಸ್ಟಾ?
ಹೌದು.
ಆಯ್ತು.
ಯಾರು ನೀನೇ ಅಲ್ಲ ಲಾಸ್ಟ್ ಆಗುದು?
ಇಲ್ಲ,
ಎಂತಿಲ್ಲ, ಮೆಲ್ಲ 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 ಮೆಲ್ಲ.
ನಾನು ಲಾಸ್ಟ್ ಆಗೋದಿಲ್ಲ ಯಾವಾಗಲೂ, ಕೆಲವೊಮ್ಮೆ ಮಾತ್ರ. ಹಸಿರು ಗಾಜಿನ ಬಳೆಗಳೇ, ಶ್ರೀ ಕುಲದ ಶುಭ ಕಳೆಗಳೇ
ಎಂತಾಯ್ತಮ್ಮ ನಿಮ್ಗೆ?
ಅಂತ ಹೇಳುದು ನಾನು. ನನಗೀಗ ಬೇಗ ಹೊರಡಿ ಹೋದರೆ ಸಾಕು, ಲೇಟ್ ಆಯಿತು.
ನಿಮ್ದೆಲ್ಲ ಪ್ಯಾಕ್ ಆಯ್ತು.
ಹ್ಞೂ, ನಂದು ಮಾತ್ರ ಬಾಕಿ ಇರೋದು.
ನಾವು ನೀವು ರೆಡಿ ಆದ್ರೆ ನಾವು ಹೋಗುದು ಸೀದಾ.
ಇದು ಎಂತ ಎಲ್ಲರದ್ದು ಒಂದು ಕೈ ದಪ್ಪ ಒಂದು ಕೈ ತೆಳುನಾ, ಅಥವಾ ನಂದು ಮಾತ್ರ ಹಾಗೇನಾ? ಹೌದಾ?
One start. ಆಯ್ತಮ್ಮ, ಹೋಗುವ.
ಇಲ್ಲ. ಈ ಸೀರೆಯನ್ನು ನಾನು ಅರಶಿನ ಪೇಜಿಂದ ತಗೊಂಡು ಬಂದಿದ್ದು ಹಾಗೂ ಬ್ಲೌಸ್ ನಾನು ನೈಸ್ ಬುಟಿಕಲ್ಲಿ ಸ್ಟಿಚ್ ಮಾಡಿಸಿದ್ದು. ಕಾಂಟ್ಯಾಕ್ಟ್ ನಂಬರ್ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಓಕೆ, ಇವಾಗ ಆಯಿತು ನಮ್ಮದು ರೆಡಿ, ಎಲ್ಲರೂ ಹೊರಟ್ವಿ. ಲೇಟ್ ಆಯಿತಾ? ಎಷ್ಟಾಯಿತು ಗಂಟೆ?
ಆಯ್ತು, ಟೆನ್ ಫೋರ್ಟಿ.
ನಾನು ಉಂಗುರ ಎಲ್ಲ ಏನೂ ತರಲಿಲ್ಲ, ನೆನಪೇ ಇಲ್ಲ ನನಗೆ ಉಂಗುರ ತರಲಿಲ್ಲ. ಹೋಗೋಣ?
ಪೂರ ಗಾಡಿ ಇಲ್ಲೇ ಪೂರ ಬೇತ ಮಮ್ಮಿ.
ಓಕೆ, ಇವಾಗ ಹೊರಟ್ವಿ ನಾವು. ಟೆನ್ ಫಿಫ್ಟಿಗೆ ರೀಚ್ ಆಗ್ತೀವಿ ಅಂತ ಉಂಟು. ಟೆನ್ ಓ ಕ್ಲಾಕಿಗೆ ನಾನು ಸ್ಟಾರ್ಟ್ ಆಗುತ್ತೆ ಇರಬೇಕು ಪ್ರೋಗ್ರಾಮು. ಹಾಂ, ನಾವು ಲೆವೆನ್ಗೆ ರೀಚ್ ಆಗಬೇಕು ಅಂತ ಹೇಳಿ ಎನಿಸಿದ್ದು, ಟೆನ್ ಫಿಫ್ಟಿಗೆ ರೀಚ್ ಆಗ್ತೀವಿ ಅಂತೆ, ಕರೆಕ್ಟ್ ಆಗುತ್ತೆ ಅವಾಗ. ಹಾಯ್, ಹಾಂ ಚೆನ್ನಾಗಿದ್ದೀನಿ.
ಹಾಯ್ ಅಕ್ಕ.
ಹಾಯ್,
ಹಾಯ್, ಚೆನ್ನಾಗಿದ್ದೀರಾ ಅಕ್ಕ?
ಚೆನ್ನಾಗಿದ್ದೀನಿ.
ಬಾಬಾ.
ಮತ್ತೆ ಎಲ್ಲಿದ್ಯಾ? ಒಂದು ನಿಮಿಷ.
ಸರಿ,
ಹಾಯ್ ಅಬ್ಬಾ,
ಏಯ್ ಸರಿ.
ಕೊನೆಗೂ ಬಂದ.
ಅದೇ.
ನಿನ್ನೆ ಎಲ್ಲಿ ಇದ್ರಿ?
ಇಲ್ಲೇ ಲಾಡ್ಜಲ್ಲಿ ನಿಂತಿದ್ದೆ.
ತಿಳಿ ನೀಲಿ ಹಸಿರಷ್ಟು ಮತ್ತೇನಿದೆ, ಸಮಹೋಲಿಕೆ ಅದುವೇ ಮನಮೋಹಕ. ತಂಪಾದ.
ತಂಗಾಳಿ ಸಾಥಿಗೆ ಏಕಾಂತವೇ ಇನ್ನು ಬಲು ಸೋಜಿಗ. ಮಳೆ ಹನಿ ಹಾಡು ಎಂದು ಹಾಡಿದೆ ಮುಗಿಲು, ಅದರ ಒಲವಲ್ಲಿ ಕಳೆದೋದೆ ನಾ. ಇಂದು ಭಾವನೆ ನೂರು, ಅದಕ್ಕೆ ಕಾರಣ ಯಾರು? ಜಗವೇ ಸೌಂದರ್ಯದ ಸಾಗರ. ಏನೋ ಬಯಸಿದೆ ಈ ಹೃದಯ, ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ. ಹನಿಯಲ್ಲಿ ಎಲ್ಲೋ ಹೊರಟಿದೆ ಈ ಮನಸ್ಸು, ಕೈ ಜಾರಿ ಶುರುವಾಗಿದೆ ಹೊಸ ಪಯಣ. ನನ್ನಲ್ಲಿ ಇಂದು ಮಗುವಂತೆ ಮನಸೋತಿದೆ.
ಓಕೆ.
ಸ್ಟಾರ್ಟ್.
ಹಾ, ಇಳ್ಸ್ಬಿಡ್ರಿ. ಹಾ, ನೀಟಾಗಿ ಎಲ್ಲ ಒಂದ್ ಕಡೆ ಕೊಡ.
ಹಾ, ಸಾಕು ಸಾಕು ಸಾಕು.
ಹಾ, ಈಗ ಕೊಡಿ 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 ಕೊಡ ಬೇಡ. ಹಾ, ಓಕೆ. ಹಿಂಗ್ ಕಾಣ್ಬೇಕು.
ಹೌದಾ, ಚೆನ್ನಾಗಿದ್ದೀರಾ? ಹೌದಾ? Thank you, thank you so much. ಹೀಗೆ ಇದ್ದಿದ್ದವರು. ಹೌದಾ?
ಹುಡುಗಿ ಹುಡುಗಂಗೆ ತಿನ್ನಿಸಿ, ಹುಡುಗ
ಹಾ, ಈಗ ತಗೋ.
ಸೇಮ್ ಆಯ್ತಲ್ಲ ಅದು?
ಅಲ್ಲ, ಹೆಂಗೆ ತಗೋ.
ನೀವು ಈಚೆ ಬಾರಿ.
ಸ್ವೀಟ್ ಹುಡುಗ ಹುಡುಗಿ ಕೊಟ್ಬಿಡಿ.
ಓಕೆ, ಕೊನೆಗೂ
ನಮ್ಮ ಬೆಂಕಿ
ಬ್ರಹ್ಮಚಾರಿಯಿಂದ ಹೊರಗೆ ಬಂದ ಅಲ್ಲ. ಆಯ್ತು, ಪ್ರೋಗ್ರಾಮ್ ಎಲ್ಲ ಆಯ್ತು, ಖುಷಿ ಆಯ್ತು. ಇಬ್ರು ಚೆನ್ನಾಗಿರಿ ಯಾವಾಗ್ಲೂ. ಸುಮಾರು ಟೈಮಿಂದ ನಾವು ವೇಟ್ ಮಾಡ್ತಾ ಇದ್ವಿ, ಬೆಂಕಿ ಯಾವಾಗ ಮದುವೆ ಆಗ್ತಾನೆ ಅಂತ ಹೇಳಿ.
ಅಕ್ಕ ಬಾವ ಎಲ್ಲ ಅದೇ ಕೇಳೋರು.
ಫೈನಲಿ ನೋಡಿ, ಹೇಳಲೇ ಇಲ್ಲ ಕಳ್ಳ.
ಸರ್ಪ್ರೈಸ್ ಇರಲಿ.
ಸರ್ಪ್ರೈಸ್ ಇರ್ಲಿಲ್ಲ, ದೊಡ್ಡ ಸರ್ಪ್ರೈಸ್. ಹಾಗೆ ಖುಷಿ ಆಯ್ತು, ಪ್ರೋಗ್ರಾಮ್ ಎಲ್ಲ ಚೆನ್ನಾಗಾಯ್ತು, ಎಂಗೇಜ್ಮೆಂಟ್ ಕೂಡ ಆಯ್ತು. ಇನ್ನು ಮದುವೆ ಅಲ್ಲ ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಬ್ಬ ಲೈನ್ ಅಲ್ಲಿ ಇದ್ದಾರಲ್ಲ ಹಾಗೆ.
ಅವ್ರದ್ದು ಹಾಕ್ಬಿಡ್ಲಿ ಮದುವೆ.
ಓಕೆ,
ನಾವೇ ಸ್ವಲ್ಪ ನನ್ನಂತ ಚಿಕ್ಕ ಹುಡುಗಂಗೆ ಈಗಲೇ ಹಾಕ್ಬಿಡ್ತಾರೆ.
ಓ
ಚಿಕ್ಕ ಹುಡುಗ.
ಇವರು ಪೂಜಾ ಅಂತ ಹೇಳಿ, ಇವರ ಹೆಸರು ಪೂಜಾ. ಹಾಗೂ ಇವರು ನಮ್ಮ ವೆಂಕಿ. ಪೂಜಾ ಚಿಕ್ಕಮಂಗ್ಳೂರವರಂತೆ. ಖುಷಿ ಅಂತ ಕರೆಯುವುದಾ ನೀವು?
ಹೌದು.
ಇಲ್ಲ, ಪೂಜಾ
ಇಲ್ಲ
ನನಗೆ ಅವತ್ತು ಖುಷಿ ಅಂತ ಹೇಳಿದಾಗೆ ಆಯ್ತು.
ಇಲ್ಲ, ಖುಷಿ ಅಂದ್ರೆ ಯಾವತ್ತು
ಪೂಜೆ.
ಆವತ್ತು ಅರ್ಜುನ್ ನನಗೆ ಖುಷಿ ಅಂತ ಹೇಳಿ ಅಮ್ಮ ಅಕ್ಕ.
ನಾನಾ ನಾನು ಖುಷಿ ಆಯ್ತಾ ಅಕ್ಕ ಅಂತ ಕೇಳಿದ್ದು ಫೋನಲ್ಲಿ.
ಹೌದಾ, ಖುಷಿ ಅಂತ ಹೆಸರು ಅಂತ ಹೇಳಿ.
ಪೂಜಾ ಮತ್ತೆ
ಪೂಜಾ,
ಇಲ್ಲ, ಪೂಜಾ ಅಂತ
ಇದು ರೇಣುಕಾ.
ಪೂಜಾ, ಓಕೆ ಓಕೆ,
ರಿಯಲ್ ಅಂದ್ರೆ ಹುಟ್ಟ ಹೆಸರು ರೇಣುಕಾ ಅಲ್ಲ?
ರೇಣುಕಾ, ಓಕೆ
ಹುಟ್ಟ ಹೆಸರು ರೇಣುಕಾ. ಆಮೇಲೆ ಅದನ್ನ ಹೇಳು, ಡಬ್ ಡಬಲ್ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಓಕೆ. ಚೆನ್ನಾಗಿದ್ದಾರೆ ಇಬ್ರು, ಜೋಡಿ ಚೆನ್ನಾಗಿದೆ ಹಾಗೂ ಚೆನ್ನಾಗಿ ಬಾಳಿ ಇಬ್ರು.
Thanks ಅಕ್ಕ, Thank you.
ಇವಳನ್ನ ಅವಾಯ್ಡ್ ಮಾಡು.
ಹ್ಞೂ, ಸ್ಟಾರ್ಟ್.
ಎಲ್ಲರಿಗೂ ರಸಮ್ ಇದೆ, ರಸಮ್ ಬೇಕಾದ್ರೆ ಕುಡಿಬೋದು, ತಿನ್ಬೋದು. ಅನೌನ್ಸ್ ಮಾಡೋಲ್ಲ. ಓಕೆ, ಈಗ ಇಲ್ಲಿ ಊಟ ಇದು ಬಂದ್ಬಿಟ್ಟು ರಸಮ್ ಇದೆ.
ಹಾಕೊಳ್ಳೋ ರೈಸ್ ಮಚ್ಚಿ.
ಇದು ಬ್ಯಾಟ್ ಬೋಟಿ, ನಮ್ಮ ಕಡೆ ಬ್ಯಾಟ್ ಅಂತೀವಿ. ಸೊ ವೈಟ್ ರೈಸ್ ಇದೆ. ಈ ಕಡೆ ಕೋಸಂಬರಿ. ಅಣ್ಣ ಒಂದು ನಿಮಿಷ, ಮೊದಲು ಒಂಚೂರು ಸೈಡ್ ಬಂದು.
ಸರಿ ಸರಿ ತೋರಿಸು.
ಇದು ಕೋಸಂಬರಿ, ಇದು ಕುಂಬಳಕಾಯಿ ಸಾರು ತಾನೇ? ಹಾಂ, ಕುಂಬಳಕಾಯಿ ಸಾರು ಇದು ಅಲ್ಲ, ಹಾಂ ಕುಂಬಳಕಾಯಿ ಸಾರು.
ಹೌದು,
ಸೊ ಇದು ಪಾಯಸ, ಶಾವಿಗೆ ಪಾಯಸ, ರುಮಾಲಿ ರೋಟಿ, ತುಪ್ಪ, ಮತ್ತು ಮೊಸರು ಬಜ್ಜಿ, ರೈತ. ಇದು ಬಂದ್ಬಿಟ್ಟು ಪನ್ನೀರ್ ಕುರ್ಮ, ಪಲ್ಯ. ಇದು ಬೀನ್ಸು ಮತ್ತು ಕಾಳೆಲ್ಲ ಹಾಕಿ ಕ್ಯಾರೆಟ್ ಎಲ್ಲ ಹಾಕಿ ಮಾಡಿರ್ತಾರೆ ಪಾಯ್ ಪಲ್ಯ. ಇದು ಪಲಾವ್, ಜೊತೆಗೆ ಉಪ್ಪು,
ಅದೆಲ್ಲ ಹೇಗೆ?
ಉಪ್ಪಿನಕಾಯಿ.
ಹಾಂ,
ಸೊ ಇಷ್ಟು ಇವತ್ತಿನ ಊಟಕ್ಕೆ, ಅಂದರೆ ಫಂಕ್ಷನ್ ಊಟ.
ಬಗೆ.
ಮತ್ತು ಇದು ಒಬ್ಬಟ್ಟು ತೋರಿಸ್ದ, ಕಾಯಿ ಒಬ್ಬಟ್ಟಿದೆ. ಎಲ್ಲಿ ಒಬ್ಬಟ್ಟು?
ಅಲ್ಲಿ ಅಲ್ಲಿ ಚೇರ್ ಮೇಲೆ, ಚೇರ್ ಚೇರ್ ಮೇಲೆ, ಚೇರ್ ಮೇಲೆ, ಅಲ್ಲಿ ಅಲ್ಲಿ ಚೇರ್ ಅಲ್ಲಿ.
ಓ, ಇಲ್ಲಿ ಇಟ್ಟಿದ್ದೀರಾ? ಇಲ್ಲಿ ಕಾಯಿ ಒಬ್ಬಟ್ಟು.
ಹ್ಞೂ,
ಓಕೆ, ಇವಾಗ ಊಟ ನಮಗೆ
ಸಂಗ್
ಹೋಳಿಗೆ ಹಾಗೂ ತುಪ್ಪ ನನ್ನ ಫೇವ್ರೇಟ್.
ಒನ್ಸ್ ಅಗೇನ್ ಮಾಡಿ, ಸೇಮ್ ಟು ಸೇಮ್. ಹ್ಞೂ, ಹಾಂ.
ಇನ್ನೊಮ್ಮೆ ಮಾಡ್ಬೇಕಂತೆ ಸೇ. ಹಾಂ,
Thanks ಅಕ್ಕ ಬಂದಿದ್ದಕ್ಕೆ.
ಬಾಯ್.
ಬನ್ನಿ ಆಯ್ತಾ, ಮದುವೆಗೆ ಬನ್ನಿ, ಮಿಸ್ ಮಾಡ್ತಾ ಮಾಡಬೇಡಿ.
ಓಕೆ, ಊಟ ಮಾಡಿ, ಲೇಟ್ ಆಯ್ತು ಇನ್ನು.
ಎರಡು ದಿನ ಮುಂಚೆ ಬರಬೇಕು ಮದುವೆಗೆ. ಆಯ್ತು, ಯಾವಾಗಿಂದ ಬರ್ತೀರಾ?
ನೋಡೋಣ.
ಒಂದು ವಾರ ಮುಂಚೆ ಬರ್ತೀರಾ?
ಹಾಂ, ಒಂದು ತಿಂಗಳು ಮುಂಚೆ.
ಹಾಂ, ಊಟ ಆಯ್ತು ಆಂಟಿ, ಬರ್ತೀವಿ.
ಓಕೆ, ನಾವು ಹೋಗುದು ಇವನನ್ನು ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ, ನೋಡ್ಕೊಳ್ಳಿ ನೀವೆಲ್ಲರೂ.
ಹ್ಮ್ ಹೌದು, ಹುಷಾರಾಗಿ ಹೋಗಿ ಬನ್ನಿ ಅಕ್ಕ.
ಓಕೆ ಓಕೆ,
ಅಕ್ಕ ಬಾವ ಹುಡುಗರು ಎಲ್ಲ ಬಂದಿದ್ದು ಖುಷಿ ಆಯ್ತು. ಸೊ ಆಂಟಿ ಅಂಕಲ್ ಮಿಸ್ಸಿಂಗ್ ಮಿಸ್ಸಿಂಗು ಮತ್ತೆ ಫ್ಲೆವಿಟಾ, ಸೊ ಏನು ಮಾಡೋಕ್ಕಾಗಲ್ಲ.
ಹೌದು, ಹಾ ಹೌದು, ಅವಳಿಲ್ಲ ಅಲ್ಲ.
ನೆಕ್ಸ್ಟು ಈ ಟ್ವೆಂಟಿ ಫಿಫ್ತ್ ಬರೋದು, ಟ್ವೆಂಟಿ ಫೋರ್ತ್ ಟ್ವೆಂಟಿ ಫೋರ್ತ್ ಬಂದರೆ ನೆಕ್ಸ್ಟ್ ಮಂತ್ ಟ್ವೆಂಟಿ ತರ್ಡ್ಗೆ ಹೋಗ್ಬಿಡ್ತಾಳಂತೆ,
ಟ್ವೆಂಟಿ ಫೋರ್ತ್ಗೆ ನೆಕ್ಸ್ಟ್ ಮಂತ್ ಹೋಗ್ತಾಳೆ,
ಹಾ ಹೌದೌದು.
ಮದುವೆಗಿರಲ್ಲ.
ಮದುವೆಗೂ ಮುಂಚೆ. ಸೊ ಓಕೆ, ಇನ್ನು ಅಕ್ಕ ಹುಷಾರಾಗಿ ಹೋಗಿ ಬನ್ನಿ. ಪಾಪ ಅಕ್ಕಗೆ ಹುಷಾರಿಲ್ಲ, ಆದ್ರೂ ಅಲ್ಲಿಂದ ಬಂದು ನಮಗೂ ವೇಣುಗೋಸ್ಕರ.
ಓಕೆ ಓಕೆ, ತಮ್ಮಂದಲ್ಲ.
ನನಗೆ ಕೂಡ ಹುಷಾರಿರ್ಲಿಲ್ಲ.
ನೀನು ಹುಷಾರಿಲ್ಲ ಅಂದ್ರೆ ಪರವಾಗಿಲ್ಲ, ನೀನು ಮಲ್ಕೊಳ್ತಾನೆ ಬರ್ತೀನಿ. ಓಕೆ, ಹುಷಾರಾಗಿ ಹೋಗಿ ಬನ್ನಿ ಅಕ್ಕ.
Okay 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 okay, bye bye
ಬಾವಾ ಹುಷಾರಾಗಿ ಹೋಗಿ ಬನ್ನಿ.
Okay, bye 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 bye
bye. ಪಟು.
Bye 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 bye.
bye bye.
ನಿಮ್ದು ಹೇಗೆ ಸೀಟ್? ಎಬೆ ನಮ್ದು ನೋಡಿ ಅಂತ ಎಷ್ಟು ಸುಂದರವಾದ ಸೀಟ್ ವಿನೋಣ್ಣ ಮಾಡಿ ಇಟ್ಟಿದ್ದು. Thank you.
ಈಗ ನಾಯಿ ನಾಯಿ ಬರ್ತದಲ್ಲ ಅದಕ್ಕೆ.
ಎಷ್ಟು ಸುಂದರ ಸೀಟ್, ಡೆಕೋರೇಷನ್ ಮಾಡಿ ಇಟ್ಟಿದ್ದಾನೆ ನೋಡಿ. ನಮ್ಗೆ ಮಾತ್ರ ಒಳ್ಳೆ ಸೀಟ್. ತಗರ್
ಓಕೆ, ನಾವಿವಾಗ ಒಂದು ಕಡೆ ಹೋಗ್ತಾ ಇದೀವಿ. ಆ, ಮಾಮು ಕೂಡ ಬರ್ತಾರೆ ಅಲ್ಲಿ, ಮಾಮು ಕೂಡ ಮೀಟ್ ಆಗ್ಲಿಕ್ಕೆ ಉಂಟು. ನೆಕ್ಸ್ಟ್ ಹಾಗೇನೆ ನಮಗೊಬ್ರು ಒಂದು ನಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದ್ರೆ ಆ, ನಿಜವಾಗ್ಲೂ ನಮ್ಮ ಹತ್ರ ಈಗ ಜಾಸ್ತಿನೇ ಉಂಟು, ಆದ್ರೆ ಅವರು ಮೆಸೇಜ್ ಮಾಡಿದ್ರು ನಾಯಿ ಒಂದು ಉಂಟಕ್ಕ ಅಂದ್ರೆ ಅವರಿಗೂ ಕಷ್ಟ ಆಗುತ್ತೆ ಅಂತ. ಅಂದ್ರೆ ಅದು ಒಬ್- ಒ- ಕಷ್ಟ ಅಂದ್ರೆ ಸಾಕ್ಲಿಕ್ಕೆ ಕಷ್ಟ ಅಲ್ಲ, ಅವರೆಲ್ಲ ಮನೆಯಲ್ಲಿ ಬ್ಯುಸಿ ಇರ್ತಾರೆ, ಹೊರಗಡೆ ಕೆಲ್ಸಕ್ಕೆ ಹೋಗ್ತಾರೆ ಇರ್ಬೇಕು. ಹಾಗೆ ಅದು ಸುಮ್ನೆ ಒಬ್ರೇ ಒಬ್- ಒಂದೇ ಆಗುತ್ತೆ ಅಂತೆ ನಾಯಿ, ಆ ಬೋರ್ ಆಗುತ್ತಲ್ಲ ನಾಯಿಗೂ.
ಬೋರ್ ಆಗ್ತದೆ.
ಹಾಗೆ ಅವರು ಹೇಳಿದ್ರು ಕೂಕು ಅಂತ ಹೇಳಿ ಅದರ ಹೆಸರು. ನಾನು ಅಲ್ಲಿ ತೋರಿಸ್ತೀನಿ ಯಾವ್ದು ಅಂತ ಹೇಳಿದ್ದು, ಕೂಕು ಅಂತ ಹೇಳಿ ಅವರಿಟ್ಟಿದ್ದಾರೆ.
ಮತ್ತೆ ಆ ಬ್ರೀಡ್ ನಮಗೆ ಬೇಕಾಗಿತ್ತಲ್ಲ, ನಾವು ತುಂಬ ಹುಡುಕಿದ್ವಿ ಆ ಬ್ರೀಡ್.
ಆ ಹೌದು. ಆ ಹಾಗೆ ನೋಡಿ, ನಾವು ಎನಿಸಿದ್ದು ದೇವ್ರು ಕೊಡ್ತಾರೆ, ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ಕೊಡ್ತಾರೆ ಅಂತ. ಆದ್ರೆ ಇವಾಗ ನಮ್ಮ ಹತ್ರ ನಿಜವಾಗ್ಲೂ ಜಾಸ್ತಿ ಇದೆ, ಇನ್ನು ಇ- ಇದನ್ನು ಕೂಡ ಎಲ್ಲಿ ಇಡುದು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗೆ ನಾನು ನನಗೆ ಕೂಡ ಇಷ್ಟ ಅಲ್ಲ, ಹ್ಮ್, ಆ, ನಮ್ಗೆಲ್ರಿಗೂ ಕೂಡ. ಆ, ಹಾಗೆ ನಾವು ಹೋಗ್ತಾ ಇದ್ವಿ ಅದನ್ನು ತಕೊಂಡೋಗ್ಲಿ. ಇಲ್ಲಿಂದ ಬ್ಯಾಂಗ್ಳೂರಿಂದ ಬರ್ತಾ ಉಂಟು ನಮ್ಮ ಮನೆಗೆ. ಹೀಗೆ ನಮ್ಗೆ ಎಲ್ರು ಕೊಟ್ಟಿದ್ದೆ. ಈಗ ಟಾಮಿ ಟಾಮಿಯನ್ನು ಕೂಡ ಕೊಟ್ಟಿದ್ದೆ, ಜೆನ್ನಿ ಕೂಡ ಒಬ್ರು, ಅ, ಅದು ಕೂಡ ಅವಾಗ
ಜೆನ್ನಿ ಕೂಡ ಕೊಟ್ಟಿದ್ದೆಲ್ಲ.
ತಣ್ಣೀರ್ ಬಾವಿ
ಆ ತಣ್ಣೀರ್ ಬಾವಿಯಿಂದ ಅದು ಕೂಡ ದೊಡ್ಡದಿತ್ತು, ನೀವು ನೋಡಿರ್ಬೋದು.
ಸೇಮ್ ಏಜ್ ಸಿಕ್ಸ್ ಮಂತ್ಸ್ ಆಯ್ತು.
ಹಾ ಹಾ ಸಿಕ್ಸ್ ಮಂತ್ಸ್ ಒಂದು ವರ್ಷ ಆಗಿತ್ತು ಅದಕ್ಕೆ, ಜಾಸ್ತಿನೇ ಆಗಿತ್ತು,
ಸಿಕ್ಸ್ ಮಂತ್ ಹೇಳಿದ್ರೆ ಅದು ಜಾಸ್ತಿ ಆಗಿತ್ತು ಅದಕ್ಕೆ.
ಜಾಸ್ತಿ ಆಗಿತ್ತು ಜೆನ್ನಿಗೆ. ಅದು ಕೂಡ ನಮ್ಗೆ ಕೊಟ್ಟಿದ್ದೆ. ಇದು ಕೂಡ ಈಗ ಕೊಡ್ತಾ ಇದ್ದಾರೆ.
ಜಾಕ್ ಜಾಕ್ ಡ್ಯಾನಿ ಕೂಡ,
ಕಾಫಿ ಕೂಡ ನಮಗೆ ಕೊಟ್ಟಿದ್ದೆ, ಮತ್ತೆ
ಹಾ,
ಡ್ಯಾನಿ ಕೂಡ
ಡ್ಯಾನಿ ಕೂಡ ನಮ್ಗೆ ಕೊಟ್ಟಿದ್ದೆ ಎಲ್ರು. ಆ, ಈಗ ನಮ್ದಂತ ಇದ್ದದ್ದೊಂದು ಬೊಡ್ಡು, ಅದು ಇದಾಯ್ತಲ್ಲ, ನೀವು ನೋಡಿದ್ರಲ್ಲ, ಹಾವು ಕಚ್ಚಿ ಇದಾಯ್ತು.
ಬೊಡ್ಡು.
ಅದು ನಮ್ದು ಇತ್ತದು, ಅದು ಶಾ ಅದು ಇದಾಯ್ತು. ಇದು ಕೂಡ ಈಗ ನಮ್ದೇ, ಆದ್ರೆ ಎಲ್ರು ಕೊಟ್ಟಿದ್ದೆ ಅದಕ್ಕೆ. ಇದಕ್ಕೀಗ ಓಕೆ, ಈಗ ಹೋಗ್ತಾ ಇದ್ವಿ. ಮಾಮು ಬಂದ್ರು, ನಮ್ದು ಮಾಮು ಸಿಕ್ಕಿದ್ರು.
ನಮ್ಗೆ ಮಾಮು ಸಿಕ್ಕಿದ್ರು.
Good morning.
Thank you.
ಹ್ಮ್ ಹೌದಾ?
ಮಟನ್
ಮರಿಯಾ, ಬಾಯ್ ಮಾಮ, ಬಾಯ್.
ಬಾಯ್ ಬಾಯ್
ಬಾಯ್
ಬಾಯ್.
ಬಾಯ್ ಮಾಮು.
ಬಾಯ್ ಅಮ್ಮ.
Bye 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 bye.
Aunty. Bye.
No no wait wait.
Okay ನೋಡಿ, ನಮ್ಮ
ಆಲಿ
ಲೆವಿ ಅದಕ್ಕೆ ಆಲಿ ಇಡ್ಬೇಕಂತೆ ಸರ್, ಅವನಿಗೆ ಆಲಿ ಇಡೋಣ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಒಲಿವಿಯಾ
ನಮ್ಮ ಯಜಮಾನ್ರು ನೋಡಿ ಎಲ್ಲಿ ಕೂತ್ಕೊಂಡಿದ್ದಾರೆ, ಎಲ್ಲಿ ಕೂತ್ಕೊಂಡಿದ್ದಾರೆ ನೀವು? ಅದು ಯಾವ ಸ್ಟೈಲ್ ಅಲ್ಲಿ?
ಇಲ್ಲ, ಒಟ್ಟಾರೆ ಪ್ಲೇಸ್ ಇಲ್ಲ ಇಲ್ಲಿ.
ಎಲ್ಲ ಸಾರಿ ಎಲ್ಲ ವಿಚಾರ.
ನನ್ನ ಸಾರಿ ಏನಾದ್ರು ಮಾಡ್ಬೇಕು ನೀವು ಅದು.
ಈ ಸಾರಿ ನಾನಲ್ಲ, ರಾಯ್. ನಾನ್ ತೆಗೆದು ನಾನು ನಾನ್ ತಕೊಂಡೆ ಕೈಯಲ್ಲಿ.
ನೀವು ನೋಡಿ ಮತ್ತೆ ನಿಮ್ಗೆ.
ರಾಯ್ ತೆಗೆದು ಬಿಸಾಡಿದ್ದ, ನಾನ್ ತಕೊಂಡೆ ಅದನ್ನು.
ಆ
ಅಪ್ಪ ಮೆಟ್ಟಿ ಹೋಗಿದ್ದು ನಿಮ್ಮ ಸಾರಿ ನಮ್ಮ.
ಹಾ.
ಅಲ್ಲಿ ಅಲ್ಲಿ ಸುಸು ಎತ್ತಾವಲ್ಲಿಕ ಸುಸು ಎತ್ತಾಗಿದಕ ಬೆಕ್ಕಿ ಚಾಯೆ ಬೆಕ್ಕಿ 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 ನೋ ಬೆಕ್ಕಿ set
ಆಲಿ ಬಿಸ್ಕಿಟ್
Lulu Lulu
set set Oli set
Set set.
set.
good good Oli.
Okay, ಇವಾಗ ನಮ್ದು ಕೂಡ ಹೊಟ್ಟೆ ಪೂಜೆ ಆಯ್ತು, ಇದ್ರದ್ದು ಕೂಡ. ಅವಾಗದಿಂದ ಇದಕ್ಕೆ ನಾವು ನಂಬರ್ ಒನ್ ಮಾಡಿಸ್ತಾ ಇದ್ವಿ, ಮಾಡ್ತಾನೆ ಇಲ್ಲ ಅದು. ಪ್ಯಾಡ್ ಇಟ್ಟು ನೋಡಿದ್ವಿ, ಅದರದ್ದೊಂದು ಡ್ರೈ ಶೀಟ್ ಉಂಟು ಅದನ್ನ ಇಟ್ಟು ನೋಡಿದ್ವಿ. ಆ, ಮತ್ತೆ ಹೊರಗಡೆ ಎರಡು ಮೂರು ಸಲ ನಿಲ್ಸಿದ್ವಿ, ಎಲ್ಲಿ ಕೂಡ ಸುಸು ಮಾಡ್ತಾ ಇಲ್ಲ, ಎಂತ ಗೊತ್ತಿಲ್ಲ.
ನೀರು ಕೊಟ್ವಿ.
ಇವತ್ತು ಸ್ಟ್ರೈಕ್ ಇರ್ಬೇಕು ಸುಸು ಮಾಡ್ಲಿಕ್ಕೆ ಅದ್ರದ್ದು. ಹಸಿವಾಗಿದೆ ಅಂತ ಇದಕ್ಕೆ ಎರಡು ಬಿಸ್ಕೆಟ್ ಏನಾದ್ರು ಕೊಡೋಣ ಅಂತೇಳಿ.
ಈಗ ಜೆನ್ನಿದ ರಿಯಾಕ್ಷನ್ ನೋಡ್ಲಿಕ್ಕೆ ಉಂಟಲ್ಲ.
ಆ ಹೌದು, ಜನ್ನಿದ್ ನೋಡ್ಬೇಕು ಈಗ. ಬೇರೆ ಏನಾದ್ರೂ ಈಗ ಕೊಟ್ರೆ ಜ ಲಾಂಗ್ ಜರ್ನಿ ಉಂಟಲ್ವಾ, ಬೇಡ ಅಂತೇಳಿ ಹಾಗೆ ಸ್ವಲ್ಪ ಒಂದು ಎರಡು ಮೂರು ಜಾಸ್ತಿ ಕೊಡುದಿಲ್ಲ, ಬಿಸ್ಕೆಟ್ ಸ್ವಲ್ಪ ಕೊಡೋಣ ಅಂತೇಳಿ. ನೋಡಿ ನೋಡಿ ಮಾಡ್ತಾ ಉಂಟು ನೋಡಿ. ಆ ನಾವಿವಾಗ ದುಬೈಯಲ್ಲಿದ್ದೀವಿ. ದುಬೈಯಲ್ಲಿ ನೋಡಿ ಹೀಗೆ ಇರುತ್ತೆ. ಈಗ ಸ್ವಲ್ಪ ಹೊತ್ತಲ್ಲಿ ನಾನು ನಿಮ್ಗೆ
ಮಂಗಳೂರು
ಅಲ್ಲ, ಐ ಅದು ಯಾವ್ದಾ?
ಐಫಿಲ್ ಟವರ್.
ಅಲ್ಲ, ಹಾ, ಐಫಿಲ್ ಟವರ್ ಅಲ್ಲ, ಬುರ್ಜ್ ಖಲೀಫಾ, ಬುರ್ಜ್ ಖಲೀಫಾ ತೋರಿಸ್ತೀನಿ.
ನೋಡಿ, ಬುರ್ಜ್ ಖಲೀಫಾ ಬಂತಲ್ಲ.
ಹಾ.
ನೋಡಿ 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 ಅಲ್ಲಿ.
ಹಾ ಹಾ ಅವಳಿದ್ದಾಳೆ ಎಲ್ಲೋ ಒಂದು ಕೋಣೆಯಲ್ಲಿ. ನೋಡಿ, ಇದು ನಮ್ದು ದುಬೈ.
ಹಳೆದು ಕಮೇಳು ಕೋಣ ಇಲ್ಲ.
ಜನ ಜನ ಬಾಯ್.
ಏಯ್.
No Jenny. Good girl, good girl, good girl.
ಜೆನಿಯೇ. Jenny ಹುಷಾರಾಡ.
ವಿಮ್ಳಿ ವಿಮ್ಳಿ ಅಪ್ಲೆ ಅಪ್ಲೆ ಅಡೆ ಆಲಿ ಆಲಿ ಹಾ ಕಿತ್ಲೆ
ಬಾಲಿ ಹಾ
ಕಾಲಿ.
ये ಉಸ್ತು ರಾಕ ಬೆಲ್ಟ್ ಬೆಲ್ಟ್ ಕೊಟ್ಟು ಸರ್ ಬೆಲ್ಟ್ ಸುಟೆ ಜಾಯಿಗೆ.
ಕೋಲಿ ಕೋಲಿ ಕೋಲಿ.
ಅಮ್ಮಿ ಉಲೆ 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 ಹೇಗೆ ಅಜ್ಜಿ.
ಅಜ್ಜಿ
ನಾಯಿ ನೋಡಿ, ನಾಯಿ. ಇಲ್ಲಿ ಬನ್ನಿ ನೀವು. ಅಜ್ಜಿ ನೋಡಿದ್ರಾ? ಹೇಗೆ ಉಂಟು?
ಜಿಂಬ್ಲಿ ಜಿಂಬ್ಲಿ ಜಿಂಬ್ಲಿ.
ಓಕೆ, ಇವಾಗ ರೀಚ್ ಆದ್ವಿ. ಎಲ್ಲರಿಗೂ ಕೂಡ ಇಷ್ಟ ಆಯಿತು. ಸುಮ್ ತುಂಬ ಟಯರ್ಡ್ ಕೂಡ ಆಗಿದೆ. ಹಾಗಾಗಿ ನಾವು ಸ್ನಾನ ಮಾಡಿ ಊಟ ಮಾಡಿ ಮಲಗೋದು. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.